ಇನ್ನು ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂಥ ಪ್ರಮುಖ ವಿಚಾರ, ಅದರಲ್ಲೂ ಕೂಡ ಸದನದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಈ ತಲೆಬುರುಡೆ ಕೇಸ್ ವಿಚಾರವಾಗಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಮಾತನಾಡಿದ್ದಾರೆ. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ವಿಚಾರವಾಗಿ ಧರ್ಮಸ್ಥಳಕ್ಕೆ ಯಾವುದೇ ರೀತಿಯ ಕಳಂಕ ಬರಬಾರದು, ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕಾರ್ಯ ಮಾಡ್ತಾ ಇದೆ ಅಂತ ವಿಧಾನಸೌಧದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗೃಹ ಸಚಿವರು ನಿನ್ನೆ ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ಸತ್ಯ ಎಲ್ಲರಿಗೂ ಗೊತ್ತಾಗಲಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಇಡೀ ದೇಶದಾದ್ಯಂತ ಚರ್ಚೆ ಆಗ್ತಾ ಇರುವಂಥ ಪ್ರಕರಣ ಇದು. ಆ ಮುಸುಕುದಾರಿ, ಆ ಮಾಸ್ಕ್ ಮ್ಯಾನ್ ಯಾರು, ಆತನ ಹಿಂದೆ ಇರೋರು ಯಾರು, ಯಾಕೆ ಆತ ಹೀಗೆ ಮಾಡ್ದ, ಜೊತೆಗೀಗ ಎರಡು ಸ್ಪಾಟ್ಗಳಲ್ಲಿ ನೀನು ಸಿಕ್ಕಿದೆಯಲ್ಲ ಮೂಳೆಗಳು ಮತ್ತು ಅಸ್ಥಿ ಪಂಜರವೂ ಕೂಡ ಸಿಕ್ಕಿದೆ, ಅದರ ಒಂದು ವರದಿ ಬರಬೇಕಾಗತ್ತೆ. ಈಗಾಗಲೇ FSLಗೆ ಹೋಗಿದೆ. ಇನ್ಮೇಲೆ ರಿಯಲ್ ಇನ್ವೆಸ್ಟಿಗೇಷನ್ ಶುರುವಾಗತ್ತೆ. ಇದು ಆರಂಭ ಅಷ್ಟೇ, ಅದರ ವರದಿ ಬರಬೇಕಾಗತ್ತೆ, ಅಲ್ಲಿ ತನಕ ವೇಟ್ ಮಾಡಬೇಕು.
ನಡೀತಾ ಇದೆ ಅಂತ ಎಲ್ಲರೂ ಗ್ಯಾಲರಿನಲ್ಲಿ. ಹಾಗಾಗಿ ಸರ್ಕಾರ ಕೂಡ ಧರ್ಮಸ್ಥಳಕ್ಕೆ ಕಳಂಕ ಬರಬಾರ್ದು ಅಂತ ಪ್ರಯತ್ನದಲ್ಲಿ SIT ರಚನೆ ಮಾಡಿ, ಭಾಳ ಜನರ ಕೂಗಿತ್ತು, ಅದಕ್ಕೆ ರಚನೆ ಮಾಡಿದೆ. ಹೋಮ್ ಮಿನಿಸ್ಟ್ರು ಉತ್ತರನೂ ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರದಲ್ಲಿನೇ ಅದು ತನಿಖೆಯಾಗಿ ರಿಸಲ್ಟ್ ಹೊರಗಡೆ ಬರುತ್ತೆ.
DK Shivakumar ಷಡ್ಯಂತ್ರ ಆಗಿದೆ ಅಂತ ಹೇಳ್ತಾರೆ ಧರ್ಮಸ್ಥಳದ ವಿಚಾರದಲ್ಲಿ.
madam, Janardhan ರೆಡ್ಡಿ ಅವರು ಹೇಳಿದ್ದಾರೆ ಮೇಡಮ್.
ಅದನ್ನು DK Shivakumar ಸಾಹೇಬ್ರು ಕೇಳಿದ್ರೆ ಉತ್ತರ ಸಿಗುತ್ತೆ.
ಮೇಡಮ್, ಜನಾರ್ದನ್ ರೆಡ್ಡಿ ಅವರು ಹೇಳಿದ್ದಾರೆ,
ಇಲ್ಲ, ಆ ರೀತಿ ಆಗಿದೆಯಾ?
ಹಾಂ,
ಇಡೀ ಒಂದು ಪ್ರಕರಣದಲ್ಲಿ ಶಶಿಕುಮಾರ್ ಸೆಂಥಿಲ್ ಅವರ ಹೆಸರು ಕೂಡ ಬಂದಿದೆ ಅನ್ನುವಂಥದ್ದು, ಅವರೇ ಇವರು ಮಾಸ್ಟರ್ ಮೈಂಡ್ ಅನ್ನುವಂಥ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಆ ಥರದ್ದೇನಾದ್ರು?
ಮೋಸ್ಟ್ಲಿ ಜನಾರ್ದನ್ ರೆಡ್ಡಿಯವರು ಭಾಳಷ್ಟು ಅದ್ರ ಬಗ್ಗೆ ಈಗ ಅದೇನು ಅನಾಮಿಕ ಇದನ್ನು ಮಾಡ್ತಾ ಇದ್ದಾನಲ್ಲ, ಒಬ್ಬ ಮುಸುಕುದಾರಿ ಏನು ಅಗಸ್ತಾ ಇದ್ದಾನಲ್ಲ, ನಾವು ಒಂದು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆ ಭಾಷೆ ಇದನ್ನು ಮಾಡ್ತಾರೆ. ಸೊ ಆ ರೀತಿ ಏನಾದರೂ ಜನಾರ್ದನ್ ರೆಡ್ಡಿಯವರು ಕೂಡ ಆ ರೀತಿ ಏನಾದರೂ ಸಂಶೋಧನೆ ಮಾಡ್ತಾ ಇರಬೇಕಂತ ಅನ್ಸುತ್ತೆ. ನೋಡಿ, ಒಳಗಡೆ ಏನೇನು ನಡೀತಾ ಇದೆ ಅಂತ ಅದು ಮಾಧ್ಯಮದವ್ರು ನೀವೆಲ್ಲರೂ ಬಂದು ಕೂತ್ಕೊಂಡಿದ್ರಿ ಗ್ಯಾಲರಿನಲ್ಲಿ. ನೀವೇನು ವೀಕ್ಷಣೆ ಮಾಡ್ತಾ ಇದೀವಿ, ನಾವು ಅದನ್ನೇ ವೀಕ್ಷಣೆ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಸರ್ಕಾರ ಕೂಡ ಧರ್ಮಸ್ಥಳಕ್ಕೆ ಕಳಂಕ ಬರಬಾರ್ದು ಅಂತ ಪ್ರಯತ್ನದಲ್ಲಿ SIT ರಚನೆ ಮಾಡಿ, ಭಾಳ ಜನರ ಕೂಗಿತ್ತು, ಅದಕ್ಕೆ ರಚನೆ ಮಾಡಿದೆ. ಹೋಮ್ ಮಿನಿಸ್ಟ್ರು ಉತ್ತರನೂ ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರದಲ್ಲಿನೇ ಅದು ತನಿಖೆಯಾಗಿ ರಿಸಲ್ಟ್ ಹೊರಗಡೆ ಬರುತ್ತೆ.
DK Shivakumar ಷಡ್ಯಂತ್ರ ಆಗಿದೆ ಅಂತ ಹೇಳ್ತಾರೆ ಧರ್ಮಸ್ಥಳದ ವಿಚಾರದಲ್ಲಿ.
madam, Janardhan ರೆಡ್ಡಿ ಅವರು ಹೇಳಿದ್ದಾರೆ ಮೇಡಮ್.
ಅದನ್ನು DK Shivakumar ಸಾಹೇಬ್ರು ಕೇಳಿದ್ರೆ ಉತ್ತರ ಸಿಗುತ್ತೆ.
ಇಲ್ಲ, ಆ ರೀತಿ ಆಗಿದೆಯಾ?
ಮೇಡಮ್, ಜನಾರ್ದನ್ ರೆಡ್ಡಿ ಅವರು ಹೇಳಿದ್ದಾರೆ, ಇಡೀ ಒಂದು ಪ್ರಕರಣದಲ್ಲಿ ಶಶಿಕುಮಾರ್ ಸೆಂಥಿಲ್ ಅವರ ಹೆಸರು ಕೂಡ ಬಂದಿದೆ ಅನ್ನುವಂಥದ್ದು, ಅವರೇ ಇವರು ಮಾಸ್ಟರ್ ಮೈಂಡ್ ಅನ್ನುವಂಥ ರೀತಿ ಹೇಳಿಕೆ ಕೊಟ್ಟಿದ್ದಾರೆ.
ಹಾಂ,
ಆ ಥರದ್ದೇನಾದ್ರು?
ಮೋಸ್ಟ್ಲಿ ಜನಾರ್ದನ್ ರೆಡ್ಡಿ.